ಇಡೀ ದೇಶದಲ್ಲಿ ಮೋದಿಯವರನ್ನು ಒಪ್ಕೊಳ್ತೇವೆ, ಆದರೆ ಕರ್ನಾಟಕದ ಬಿಜೆಪಿ ಅತ್ಯಂತ ವರ್ಸ್ಟ್ ಆಗಿದೆ.
ನೀವು ಹೇಳಿದರಲ್ಲಿ ಸತ್ಯಾಂಶ ಇದೆ. ಸಾಮಾನ್ಯ ಜನ ನಮ್ಮಲ್ಲಿ ಅಡಿಕೆ ತಂದು ಬೆಳಿಗ್ಗೆ ಮಾರಾಟ ಮಾಡಿದ್ರೆ ಅವನನ್ನು ಕೆಳಗಿಳಿಯುವಾಗ ಅರ್ಧ ಇಲ್ಲಿ ಕೊಡು ಅಂತ ಹೇಳಿ ದೋಚುವಂತ ವ್ಯವಸ್ಥೆಗಳು ಆ ಲೆವೆಲ್ ಇತ್ತು.
ಆ ಲೆವೆಲ್ಗೆ
ಅಲ್ಲಿ ಅವರು ಭೂಗತ ದೊರೆಗಳಾಗಿ ಇಡೀ ರಾಜ್ಯ ದೇಶದಲ್ಲಿ ಪ್ರಖ್ಯಾತರಾದವರು ಇದ್ದರು. ಅವರು ಕಾಂಗ್ರೆಸ್ನ ಲೀಡರ್ ಆಗಿದ್ದರು.
ಯಡಿಯೂರಪ್ಪನವರ ಪ್ಲಸ್ಸು ಮೈನಸ್ಸು ಅಂತ ಬಂದಾಗ ಏನು ಹೇಳ್ತೀರಿ?
ಒಬ್ಬ ಛಲ ಹಠವಾದಿ. ಅಕ್ರಮ ಸಕ್ರಮದಲ್ಲಿ ಮಂಜೂರು ಮಾಡಿದ ಮೇಲೆ ಅದಕ್ಕೆ ಎಲ್ಲ ಡಾಕ್ಯುಮೆಂಟ್ಸು, ಬಾಕಿದನ್ನ ಹಕ್ಕುಪತ್ರ ಎಲ್ಲವನ್ನು ಕೊಡುವಂಥದ್ದು ಅಧಿಕಾರಿಗಳು. ಅವರು ದುಡ್ಡು ಕೊಟ್ಟೇ ಕೊಡಬೇಕು, ಎಲ್ಲರೂ ಕೊಡಲ್ಲ. ನಾನು ಇದನ್ನೆಲ್ಲ ಹೇಳಿಕೊಂಡು ಭಾಷಣ ಮಾಡಿಕೊಂಡು ಹೋಗ್ಲಿಲ್ಲ, ನನ್ನ ಜವಾಬ್ದಾರಿ.
ಸರ್, ನಾವು ಗ್ರಾಸ್ ರೂಟ್ ಲೆವೆಲಲ್ಲಿ ನೀವು MLA ಆಗಿ ಬಂದ ನಂತರ ನಿಮ್ಮ ಕ್ಷೇತ್ರದ ಜನರ ನಿರೀಕ್ಷೆ ಏನಿತ್ತು, ಸದಾನಂದ ಗೌಡರು ಮಾಡಿದ ಕೆಲಸಗಳು ಅನ್ನುವಂಥದ್ದು ಒಬ್ಬ ಶಾಸಕನಾಗಿ, ಆಮೇಲೆ ನಾವು MP ಆದಮೇಲೆ ಮತ್ತೆ ಅದನ್ನು ಪ್ರತ್ಯೇಕ ಮಾತಾಡೋಣ, ಶಾಸಕನಾಗಿ ನಿಮ್ಮ ಕ್ಷೇತ್ರಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದೀರಿ?
ನೋಡಿ, ಇದರಲ್ಲಿ ಎರಡು ವಿಚಾರ ಇದೆ. ಒಂದು, ಸರ್ಕಾರಿ ಸವಲತ್ತುಗಳು ಏನು ಕೊಡಬೇಕೋ ಅದು ಒಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ಇಂಡಿವಿಜುವಲ್ ಆಗಿ ವ್ಯಕ್ತಿಗತವಾಗಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅವನ ಎಲ್ಲವನ್ನ ಸುಧಾರಣೆ ಮಾಡಲಿಕ್ಕೆ, ಅವನ ಆರ್ಥಿಕತೆಯನ್ನು, ಅವನ ವೈಯಕ್ತಿಕ ಬದುಕನ್ನು, ಅವನಿಗೆ ಶಾಂತಿ ನೆಮ್ಮದಿ ಸಿಕ್ಕುವಂಥ ವಾತಾವರಣವನ್ನು ಸೃಷ್ಟಿ ಮಾಡುವಂಥದ್ದು. ಪುತ್ತೂರು ಅಂತ ಹೇಳಿದರೆ ಒಂದು ಗುಂಡರಾಜ್ಯ ಆಗಿ ನಾನು ಅಲ್ಲಿ ಅವರು ಭೂಗತ ದೊರೆಗಳಾಗಿ ಇಡೀ ರಾಜ್ಯ ದೇಶದಲ್ಲಿ ಪ್ರಖ್ಯಾತರಾದವರು ಇದ್ದರು. ಅವರು ಕಾಂಗ್ರೆಸ್ನ ಲೀಡರ್ ಆಗಿದ್ದರು. ಅಲ್ಲಿಯ MLA ಸ್ವತಃ ಒಂದು ರೀತಿಯಲ್ಲಿ ಅದೇ ದಾಟಿಯಲ್ಲಿ ಹೋಗುವಂಥವರಿದ್ದರು. ಸಾಮಾನ್ಯ ಜನ ನಮ್ಮಲ್ಲಿ ಅಡಿಕೆ ತಂದು ಬೆಳಿಗ್ಗೆ ಮಾರಾಟ ಮಾಡಿದರೆ ಅವನನ್ನು ಕೆಳಗಿಳಿಯುವಾಗ ಅರ್ಧ ಇಲ್ಲಿ ಕೊಡು ಅಂತ ಹೇಳಿ ದೋಚುವಂಥ ವ್ಯವಸ್ಥೆಗಳು ಆ ಲೆವೆಲ್ ಇತ್ತು.
ಆ ಲೆವೆಲ್ಗೆ
ಯಾವುದೇ ರೀತಿಯಲ್ಲಿ ಅಣ್ಣ ತಮ್ಮಂದಿರ ಜೊತೆ ಏನಾದರೂ ತೊಂದರೆಗಳಿದ್ರೆ ಅಲ್ಲಿ ಹೋಗಿ ಹೀಗೆ ಆಗಬೇಕು ಅಂತೇಳಿ ಅವರಿಂದ ಒಬ್ಬನಿಂದ ವಸೂಲು ಮಾಡಿಕೊಂಡು ಅದನ್ನು ಈ ರೀತಿ ಸಾಮಾನ್ಯ ಜನರ ಬದುಕೇ ಒಂದು ರೀತಿಯಲ್ಲಿ ಆತಂಕದಲ್ಲಿರುವಂಥದ್ದಿತ್ತು.
ನರಕ.
ಸರ್, ನಾನು ಎಲ್ಲಿ ಬೇಕಾದ್ರೆ ಹೇಳಬಲ್ಲೆ, ನಾವು ನಮ್ಮ ಟೀಮ್ ಅದನ್ನು ಪೂರ್ತಿ ನಿಲ್ಲಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ವಿ. ಏನು ಬಿಹಾರದಲ್ಲಿ ಹಿಂದೆ ಗೂಂಡಾರಾಜ್ಯ ಇತ್ತಲ್ಲ, ಅದು ಪುತ್ತೂರಿನಲ್ಲಿ ಅದೇ ಗೂಂಡಾರಾಜ್ಯ ಇತ್ತು. ಆ ಗೂಂಡಾರಾಜ್ಯವನ್ನು ನಿಲ್ಲಿಸಿ ಸಾಮಾನ್ಯ ಜನ, ನಮ್ಮ ಶಾಸಕರು MLA ಅವರು ಹೋಗುವಾಗ ಕೂಡ ಅವರನ್ನು ಅಡ್ಡಗಟ್ಟಿ ಬೆದರಿಸುವಂಥ ಕೆಲಸ ಕಾರ್ಯದವರೆಗಿತ್ತು. ಅಲ್ಲಿ ಸಣ್ಣ ಕೆಲಸ ಅಲ್ಲ. ಇದನ್ನೆಲ್ಲ ನೀವು ಇದಕ್ಕಿಂತ ದೊಡ್ಡ ಸಾಧನೆ ಯಾರು ಮಾಡಬೇಕಾಗಿಲ್ಲ ನನ್ನ ವೈಯಕ್ತಿಕ. ಇದು ಇದರ ಜೊತೆಯಲ್ಲಿ ತಾಲೂಕು ಆಫೀಸು ಮತ್ತು ಭ್ರಷ್ಟಾಚಾರ ಅಂತ ಹೇಳುವಂಥ ಶಬ್ದಕ್ಕೆ ನಮ್ಮ ಏರಿಯಾದಲ್ಲಿ ಒಂದು 60%, 100% ನಾನೇನು ಹೇಳಲ್ಲ, 60% ಅದನ್ನು ನಿಲ್ಲಿಸುವಂಥ ಕೆಲಸ ಕಾರ್ಯಗಳು.
ಹೌದಪ್ಪ, ಸತ್ಯ.
ಫಾರ್ ಎಕ್ಸಾಂಪಲ್, ಅಕ್ರಮ ಸಕ್ರಮ ಮಂಜೂರು ಮಾಡ್ತೀನಿ. ಅಕ್ರಮ ಸಕ್ರಮದಲ್ಲಿ ಮಂಜೂರು ಮಾಡಿದ ಮೇಲೆ ಅದಕ್ಕೆ ಎಲ್ಲ ಡಾಕ್ಯುಮೆಂಟ್ಸು, ಬಾಕಿದನ್ನು ಹಕ್ಕುಪತ್ರ ಎಲ್ಲವನ್ನು ಕೊಡುವಂಥದ್ದು ಅಧಿಕಾರಿಗಳು. ಅವರು ದುಡ್ಡು ಕೊಟ್ಟೇ ಕೊಡಬೇಕು, ಎಲ್ಲರೂ ಕೊಡಲ್ಲ, ಸ್ಕೆಚ್ ಸರಿ ಮಾಡಲ್ಲ, ಮತ್ತೊಂದು ಮಾಡಲ್ಲ. ನಾನು ಇದಕ್ಕೆ ಬೇಕಾಗಿ ಈ ವಾರ ಮಂಜೂರಾತಿ ಆದ್ದು, ಇನ್ನು 15 ದಿನ ಕಳೆದು ಸಿಟ್ಟಿಂಗ್ ಆಗುವಾಗ ಈ ಮಂಜೂರಾತಿಯಲ್ಲಿ ಎಷ್ಟು ಹಕ್ಕುಪತ್ರ ಕೊಟ್ಟಿದ್ದೀರಿ ಅಂತ ಇಲ್ಲದ್ರೆ ಅಲ್ಲೇ ಕೊಡಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಭ್ರಷ್ಟಾಚಾರಕ್ಕೆ ಒಂದು ರೀತಿಯಲ್ಲಿ ಒಂದು 50-60% ನಾವು ನಿಲ್ಲಿಸುವಂಥದ್ದನ್ನು ನಾವು ನಿಮ್ಮ ಕಾಂಟ್ರಾಕ್ಟರು ಮತ್ತೊಂದರ ಅವರ ಬಗ್ಗೆ ಹೋಗಲಿಲ್ಲ.
ಗೊತ್ತಾಯ್ತು, ಗೊತ್ತಾಯ್ತು.
ಸಾಮಾನ್ಯ ಪ್ರಜೆಗೆ ನಾನು ಸಕಾಲ ತಂದನ್ನು ನೀವು ಕಂಡಿದ್ದೀರಿ.
ಹೌದು,
ಸಕಾಲದಲ್ಲಿ ನಾನು ಸಕಾಲ ತರುವಾಗಲೇ 178 ಸರ್ಕಾರಿ ಇದನ್ನು ಸರ್ಕಾರಿ ಯೋಜನೆಗಳು ಅವನಿಗೆ ನೇರವಾಗಿ ಸಿಕ್ಕುವಂಥದ್ದನ್ನು ಮಾಡಿದ್ದೇವೆ. ಸರ್, ಒಬ್ಬ ಸ್ಕೂಲಿಗೆ ಸರ್ಟಿಫಿಕೇಟಿಗೆ ಹೋದರೆ ಆ ಸರ್ಟಿಫಿಕೇಟ್ ಕೊಡುವಂಥ ತಾಲೂಕು ಆಫೀಸಲ್ಲಿ ಅಥವಾ ಗ್ರಾಮ ಕರಣಿಕನಿಗೆ ಅಥವಾ ನಿಮ್ಮ PDOಗೆ ಕೊಡದೆ ಅವನು ಈಚೆ ಬರುವಂಥದ್ದೇ ಇರಲಿಲ್ಲ. ಸರ್, 3 ದಿನದಲ್ಲಿ ಡೆತ್ ಸರ್ಟಿಫಿಕೇಟು, ಬರ್ತ್ ಸರ್ಟಿಫಿಕೇಟು, ಮತ್ತೊಂದು 15 ದಿನದಲ್ಲಿ ನಿಮಗೆ ಬಿಲ್ಡಿಂಗ್ ಲೈಸೆನ್ಸು, ಈ ರೀತಿ ಎಲ್ಲವನ್ನು ನಾವು ಸೇರಿಸಿ ಅದು ಕೊಡದಿದ್ದರೆ ಡೀಮ್ಡ್ ಅವನಿಗೆ ಸಿಕ್ಕಿದ ಹಾಗೆ ಅಂತ ಹೇಳುವಂಥ ರೀತಿಯಲ್ಲಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ದೇವೆ. ಕರಪ್ಷನಿಗೆ ಪುತ್ತೂರಿನಿಂದಲೇ ನಾವು ಇತಿಶ್ರೀ ಹಾಕಿದ್ದು ದೊಡ್ಡ ಸಾಧನೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ನಾನು ಇದನ್ನೆಲ್ಲ ಹೇಳಿಕೊಂಡು ಭಾಷಣ ಮಾಡಿಕೊಂಡು ಹೋಗಲಿಲ್ಲ, ನನ್ನ ಜವಾಬ್ದಾರಿ, it is my responsibility. ನಮ್ಮ ಪುತ್ತೂರು ಸುಳ್ಯದಲ್ಲಿ ಇನ್ನೂ ದೊಡ್ಡ ಸಂಗತಿ ಆಗಬೇಕಾದ್ದು ಎರಡೇ ಸ್ಕೂಲ್ಗಳು ಸಾಕಷ್ಟಿದ್ದಾವೆ. ಪ್ರೈವೇಟ್ ಸ್ಕೂಲ್ಸು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದಷ್ಟು ಬೇರೆ ಎಲ್ಲಿಯೂ ಇಲ್ಲ.
ಎಲ್ಲೂ ಇಲ್ಲ
ಕೆಲವು ರಾಜ್ಯದಲ್ಲಿಲ್ಲದಷ್ಟು ಮೆಡಿಕಲ್ ಕಾಲೇಜ್, 12 ಮೆಡಿಕಲ್ ಕಾಲೇಜ್ ಇವತ್ತು ದಕ್ಷಿಣ ಕನ್ನಡ ಒಂದೇ ಜಿಲ್ಲೆಯಲ್ಲಿದೆ. ಅದೆಲ್ಲವೂ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಅದೆಲ್ಲ ಅಗತ್ಯ. ಸುಳ್ಯದಲ್ಲಿ, ಪುತ್ತೂರಲ್ಲಿ ಇಂಜಿನಿಯರಿಂಗ್ ಕಾಲೇಜ್, ಲಾ ಕಾಲೇಜ್ ಎಲ್ಲವೂ ಇದೆ. ಅಲ್ಲಿ ಎಜುಕೇಷನ್ನ ಬಗ್ಗೆ ಭಾರಿ ದೊಡ್ಡ ಇಂಪಾರ್ಟೆನ್ಸ್ ಆ ಎಜುಕೇಷನ್ ಆಗಿದೆ. ಸರ್ಕಾರಿ ಶಾಲೆಗಳಿಗೆ ನಾನು MLA ಆಗಿದ್ದಾಗ ನಮ್ಮ ಇನ್ಫೋಸಿಸ್ನ ಸುಧಾಮೂರ್ತಿ ಇದ್ದಾರಲ್ಲ, ಅವರ ಟ್ರಸ್ಟಿಂದ ಪ್ರತಿ ಸ್ಕೂಲಿಗೆ ಲೈಬ್ರರಿ ಕೊಡಿಸಿದ್ವಿ ಆಗಿನ ಕಾಲದಲ್ಲಿ.
ನೋಡಿ,
ನೀವು ಆಲೋಚನೆ ಮಾಡಿ.
ಕರೆಕ್ಟು.
ನಾನು ಅದನ್ನು, ಆದರೆ ನಾನು ಯಾವತ್ತೂ ಪ್ರಚಾರ ಪ್ರಿಯನಾಗಲಿಲ್ಲ. ಇವತ್ತಿನ ಇದರಲ್ಲಿ ಅದೇ ಒಂದು ಟಾಯ್ಲೆಟ್ ಕಟ್ಟಿದರೆ 2 ಅಡ್ವರ್ಟೈಸ್ಮೆಂಟ್ ಮತ್ತು 10 ಟಾಯ್ಲೆಟಿಂದ ಖರ್ಚು ಮಾಡ್ತಾರೆ ಅಡ್ವರ್ಟೈಸ್ಮೆಂಟಿಗೆ. ಅದನ್ನು ನಾವು ಮಾಡಲಿಲ್ಲ, ಅದನ್ನು ಮಾಡಿದ್ದೀವಿ. ಇನ್ನು ಇತ್ತೀಚೆಗೆ ಈಗ ನಿನ್ನೆ ಬಂದಿದ್ದು ನನಗೆ, ನಾಳೆ ಈ ವಾರದಲ್ಲಿ ಏನೋ ಅಪಾಯಿಂಟ್ಮೆಂಟ್ಸ್ ಇದೆ. ಅಲ್ಲಿ ಆ ಭಾಗದಲ್ಲಿ ಇಲ್ಲದ್ದು ಒಂದು ರೀತಿಯಲ್ಲಿ ನಮಗೆ ಉದ್ಯೋಗ ಸೃಷ್ಟಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ದಕ್ಷಿಣ ಕನ್ನಡದಲ್ಲಿ ಯಾರಿಗೂ ಮಾಡಲಿಕ್ಕಾಗಲಿಲ್ಲ. ಯಾಕೆಂತ ಹೇಳಿದರೆ ಎಲ್ಲ ಕಾಲೇಜುಗಳಿದೆ, ಉದ್ಯೋಗ ಸೃಷ್ಟಿ ಮಾಡಿದ ಮೇಲೆ ಅವರು ಬ್ಯಾಂಗ್ಳೂರೋ ಬಾಂಬೆಯೋ ಇನ್ನೊಂದು ಕಡೆ ಹೋಗುವಂಥದ್ದು. ನಮ್ಮ ಇದರಲ್ಲಿ ಯಾವುದು ಕ್ಯಾಂಪ್ಕೋ ಇಂಥ ಸಂಸ್ಥೆಗಳನ್ನು ಸೃಷ್ಟಿ ಮಾಡೋದರ ಮುಖಾಂತರ ಅದರ ಜೊತೆ ಕೈ ಜೋಡಿ ನಾನು ಕ್ಯಾಂಪ್ಕೋದ ಡೈರೆಕ್ಟರ್ ಆಗಿದ್ದೆ, ನಾನು ಸುಳ್ಯದ LD bank ಅಧ್ಯಕ್ಷ ಆಗಿದ್ದೆ, ನಾನು ನನ್ನ ಗ್ರಾಮದ ಸೊಸೈಟಿ ಅಧ್ಯಕ್ಷ ಆಗಿ 6 ವರ್ಷ ಕೆಲಸ ಮಾಡಿದ್ದೀನಿ. ಹೀಗೆ ಕೆಳಗಿನ ಹಂತದಿಂದಲೇ ಬಂದು ಅದನ್ನೆಲ್ಲ ಮಾಡುವಂಥದ್ದನ್ನು ಮಾಡಿದ್ದೀವಿ ನಾವು.
ಕರೆಕ್ಟು ಕರೆಕ್ಟು.
ಅಲ್ಲಿ ಭಾರಿ ದೊಡ್ಡದು ಯಾಕೆಂತ ಹೇಳಿದ್ರೆ ಅಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟು ಅದಿತ್ತು, NITK ನೀವು ಇನ್ಸ್ಟಿಟ್ಯೂಷನ್ ಭಾರಿ ದೊಡ್ಡ ಇನ್ಸ್ಟಿಟ್ಯೂಷನ್ ಇದೆ ಕಂಡಿದ್ದೀವಿ, MCF ನಿಮ್ಮ ಫರ್ಟಿಲೈಸರ್ ಫ್ಯಾಕ್ಟ್ರಿ ಇದೆ. ಈ ರೀತಿ ಒಂದು ರೀತಿಯಲ್ಲಿ ಅಲ್ಲಿ ಬೇರೆ ಏನು ಆಗುವಂಥದ್ದು ಏನಿಲ್ಲ, ಕನೆಕ್ಟಿವಿಟಿ, ರೋಡ್ಗಳು ಇಂಥದ್ದರ ಬಗ್ಗೆ ನಾವು ಇಂಪಾರ್ಟೆನ್ಸ್ ಕೊಡುವಂಥದ್ದನ್ನು ಕೊಟ್ಟಿದ್ದೇವೆ. ನೀವು ಏನಾದ್ರು ಉಳಿಸಿಕೊಳ್ಳುವಂಥದ್ದು ಪಶುವೈದ್ಯಕೀಯ ಯೂನಿವರ್ಸಿಟಿ ಈಗ ನನ್ನ ಪುತ್ತೂರಿನಲ್ಲಿ ಕೊಯಿಲದಲ್ಲಿ ಆಗಿದೆ. ಈಗ ನಿನ್ನೆ ಅವರು ಬಂದಿದ್ದರು, ಅದಕ್ಕೆ ಪ್ರೊಫೆಸರ್ ನೇಮಕಾತಿ ಈಗ ಆಗ್ತಾ ಇದೆ, ನಮ್ಮೊಬ್ಬ ಹುಡುಗ ಇದ್ದಾನೆ ಅಂತೇಳಿ ನಿನ್ನೆ ಕೂಡ ಬಂದಿದ್ದರು. ಹಿಂಗೆ ಈ ರೀತಿ ಏನು ಬೇಸಿಕ್ಸ್ ಬೇಕಾ ಅದನ್ನೆಲ್ಲವನ್ನು ಮಾಡುವಂಥದ್ದನ್ನು ಮಾಡಿದ್ದೇವೆ. ಇದು ನನ್ನ MLA ಕಾಲಘಟ್ಟದಲ್ಲಿ ನಾನು ಮಾಡಿರುವಂಥದ್ದು. ನನ್ನ ಕ್ಷೇತ್ರ
MP ಆದ ಮೇಲೆ ನೀವು ಮಾಡಿದ ಕೆಲಸ ಹೇಳಿ,
MP ಆದ ಮೇಲೆ ತುಂಬ ಕೆಲಸಗಳು.
ಅದೊಂದು ಒಂದಿಷ್ಟು ಹೇಳಿ.
ಅಡಿಕೆಗೆ ಯಾವ್ಯಾವಾಗ ತೊಂದರೆ ಬಂತ ಆ ಎಲ್ಲ ತೊಂದರೆಗಳನ್ನು ನಿಭಾಯಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ವಿ. ಸುಬ್ರಹ್ಮಣ್ಯದ ಪಕ್ಕದಲ್ಲಿ ಒಂದು ಸರ್ಕಾರಿ ಅಡಿಕೆ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ, ಅದನ್ನು ಬಂದ್ ಮಾಡಬೇಕು ಅಂತ ಮಾಡಿದ್ರು, ಅದನ್ನು ಉಳಿಸುವಂಥ ಕೆಲಸ ಮಾಡಿದ್ವಿ. ನಮ್ಮ ಗೇರು ಅಭಿವೃದ್ಧಿ ನಿಗಮ ಇದೆ, ಅದಕ್ಕೆ ಒಂದು ಹೊಸ ವ್ಯವಸ್ಥೆಗಳು ಅಲ್ಲಿ ರಿಸರ್ಚ್ ಸೆಂಟರ್ ಇದನ್ನೆಲ್ಲವನ್ನು ಮಾಡುವಂಥದ್ದು ಪುತ್ತೂರಿನ ಪಕ್ಕದಲ್ಲಿ ಮಾಡಿದ್ದೀವಿ. ನಿಮ್ಮ ರೈಲ್ವೆ ಕನೆಕ್ಟಿವಿಟಿ ಈಗ ಆ್ಯಕ್ಚುಲಿ ರೈಲ್ವೆಯಲ್ಲಿ ಭಾರಿ ತೊಂದರೆ ಅನುಭವಿಸುವಂಥದ್ದು ದಕ್ಷಿಣ ಕನ್ನಡದ, ಯಾಕೆಂದರೆ ಅದಕ್ಕೆ ಬೇಕಾದಂಥ ಒಂದು ರೀಜನ್ ಇಲ್ಲ.
ಹೌದು,
ಒಂದಷ್ಟು ನಿಮ್ಮ ಕೇರಳಕ್ಕೆ, ಒಂದಷ್ಟು ಈಚೆ ಕೊಂಕಣ್ ರೈಲ್ವೆಗೆ, ಒಂದಷ್ಟು ನಮ್ಮ ಮೈಸೂರಿಗೆ, ಇದನ್ನೊಂದು ಡಿವಿಷನ್ ಮಾಡಬೇಕು ಅಂತ ಹೇಳುವಂಥ ಒಂದು ಪ್ರಯತ್ನ ಈಗ ಅದಕ್ಕೊಂದು ಸಬ್ ಡಿವಿಷನ್ ಅನ್ನು ಮಾಡುವಂಥದ್ದು ನಮ್ಮ ಕಾಲಘಟ್ಟದಲ್ಲಿ ಮಾಡಿದ್ದೀವಿ. ಎಲ್ಲ ಈ ರೀತಿ ಏನೇನು ಅಲ್ಲಿಯ ಲೊಕ್ಯಾಲಿಟಿಗೆ ಸಾಧ್ಯ, ಕಾಫಿ ಬೆಳೆಗಾರರ ಸಮಸ್ಯೆಗಳು ಬಂದಾಗೆಲ್ಲ ನಾವು ಅದನ್ನು ಮಾಡುವಂಥದ್ದನ್ನು ಮಾಡಿದ್ದೀವಿ. ಈ ರೀತಿ ಅಲ್ಲಿರುವಂಥ ಬೇಸಿಕ್ಸ್ಗೆ ಏನುಂಟ ಅದನ್ನು ಮಾಡುವಂಥದ್ದನ್ನು ಮಾಡಿದ್ದೀವಿ. ಭಾರಿ ದೊಡ್ಡದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡುವಂಥದ್ದು ಅಥವಾ ಪೋರ್ಟ್ ಮಾಡುವಂಥದ್ದು ಇಂಥದ್ದೆಲ್ಲ ಮೊದಲೇ ಮಾಡಿದ್ದಾರೆ. ಆದ ಕಾರಣ ಅದನ್ನು ಅಪ್ಗ್ರೇಡ್ ಮಾಡುವಂಥ ಕೆಲಸ ಏನಿದೆ ಅದನ್ನು ಮಾಡಿದೆ ಹೊರತು ಆ ರೀತಿಯ ಬೇರೆ ದೊಡ್ಡ ದೊಡ್ಡದು ಅಂತ ಹೇಳುವಂಥದ್ದನ್ನು ನನ್ನ ಕಾಲಘಟ್ಟದಲ್ಲಿ ಅದೇನು.
ದಕ್ಷಿಣ ಕನ್ನಡದ ಈ ಕೋಮುಗಲಭೆ ಇತ್ಯಾದಿಯ ಪ್ರಶ್ನೆ ಬಂದಾಗ RSSನವರಿಗೋ ಹಿಂದೂ ಸಂಘಟನೆ ಕಾರ್ಯಕರ್ತರಿಗೆ BJPಯವರು ಸ್ಪಂದಿಸುವುದಿಲ್ಲ. ನೀವು ಇವಳು ನಳಿನ್ ಕುಮಾರ್ ಕಟೀಲ್ ಇದ್ದಾಗ ಅವರ ಕಾರಿಗೆ ಮುತ್ತಿಗೆ ಹಾಕಿದ್ದು ಇದೆಲ್ಲ ನಾವು ಗಮನಿಸಿದ್ದೇವೆ. ಅದರ ಬಗ್ಗೆ ಒಬ್ಬ ಅನುಭವಿ ರಾಜಕಾರಣಿಯಾಗಿ ಸಂಧ್ಯೆಯಲ್ಲಿ ನಿಂತಾಗ ನಿಮಗೆ ಏನು ಅನ್ನಿಸ್ತದೆ?
ಸರ್, ನಾನು ಒಂದು ಹೇಳಲಿಕ್ಕೆ ಇಚ್ಛೆಪಡ್ತೇನೆ
ಅವರನ್ನ ಏಣಿಯಾಗಿ ಬಳಸ್ಕೊಂಡಿದ್ದ BJP?
Sir, ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಈ ಸಾಮರಸ್ಯ ಅದು ಎಲ್ಲದಕ್ಕೂ ಇಂಪಾರ್ಟೆಂಟ್, ಅಭಿವೃದ್ಧಿಗೆ ಮತ್ತೊಂದಕ್ಕೆ ಎಲ್ಲದಕ್ಕೂ ಇಂಪಾರ್ಟೆಂಟ್. ನೀವು ಬೆಳಿಗ್ಗೆ ಎದ್ದು ಒಬ್ಬ ಕೂಲಿ ಕೆಲಸದವನಿಗೆ ಆ ದಿವಸ ಎಲ್ಲೇ ಕೂಲಿಗೆ ಹೋಗಲಿಕ್ಕೆ ಆಗಲಿಲ್ಲ, ಗಲಾಟೆ ಬಂದು ಗಿಂದು ಇದರಿಂದಾದರೆ ಅವನಿಗೆ ತೊಂದರೆ ಆಗಿದೆ. ಒಂದು ಇಂಡಸ್ಟ್ರಿ ಓನರಿಗೆ ಅದೆಲ್ಲವೂ ಈ ರೀತಿ ಸಾಮರಸ್ಯದ ಅವಶ್ಯಕತೆಗಳಿದೆ. ಆಗಾಗ ಹಲವಾರು ಸಂದರ್ಭದಲ್ಲಿ ನಾವೇನು ಸರಿ 100ಕ್ಕೆ 100 ಸರಿ ಅಂತ ನಾನು ಹೇಳಿದೆ, ನಾವು ಕೆಲವು ಸರಿ ತಪ್ಪಿದ್ದೇವೆ. ಆದರೆ ಒಂದನ್ನು ಎಲ್ಲರೂ ಗಮನದಲ್ಲಿಟ್ಕೊಳ್ಬೇಕು, ಕಾಸರಗೋಡಿಂದ ಹಿಡಿದು ಭಟ್ಕಳವರೆಗೆ ಆ ಕೋಸ್ಟಲ್ ಬೆಲ್ಟಲ್ಲಿ ಮತಾಂಧರ ಒಂದು ಅಟ್ಟಹಾಸ, ಟೆರರಿಸ್ಟ್ ಆಕ್ಟಿವಿಟೀಸ್ ಇದು ಭಾರಿ ಜೋರಾಗಿದ್ದ ಸಂದರ್ಭದಲ್ಲಿ. ಮತ್ತು ನೀವು ಯಾವಾಗಲೂ ನೋಡಿ ಸರ್, ನಾನು ಹೇಳೋದು ಇದು ತಪ್ಪಾಗಿರ್ಬೋದು, ನೀವು ಯಾರು ಈ ರೀತಿಯ ಆಕ್ಟಿವಿಟೀಸ್ ಮಾಡ್ತಾರೆ ಅದರಲ್ಲಿ 100ಕ್ಕೆ 90% ಮೈನಾರಿಟಿ ಕಮ್ಯುನಿಟಿ.
ಹೌದು,
ಅದನ್ನು ಪ್ರತಿರೋಧ ಮಾಡುವಂಥ ಒಂದು ದೊಡ್ಡ ಸಮಾಜ ಅದು ಹಿಂದೂ ಸಮಾಜ.
ಹೌದು,
ಇದನ್ನು ಪ್ರತಿರೋಧ ಮಾಡಿದ ಕೂಡಲೇ ಅದೊಂದು ಘರ್ಷಣೆಗೆ ಕಾರಣೀಭೂತ ಆಗುವಂಥದ್ದು,
ಫೆನೆಟಿಕ್ಸ್ ಅಂತ ಆಗೋದು
ಹೌದು. ಅದನ್ನು ಘರ್ಷಣೆ ಮಾಡದಿದ್ರೆ ನೀವು ನಿಮ್ಮ ವೈಫಲ್ಯ ಇದು, ನೀವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ದ ಜನ ಕೂಡ ಅದನ್ನು ಪ್ರತಿರೋಧ ಮಾಡ್ಲಿಕ್ಕೆ ಆಗುದಿಲ್ವಾ ಅಂತ ಹೇಳಿ. ಯಾವುದೋ ಕೆಲವು ಬೆರಳೆಣಿಕೆಯಷ್ಟು ಜನ ನಮ್ಮದರಲ್ಲಿ ಕೂಡ ಭಾರಿ ಶಾಂತರು ಅಂತ ನಾನೇನು ಹೇಳುವುದಿಲ್ಲ, ಆಗಾಗ ಅನ್ನೆಸರಿ ಕ್ರಿಯೇಟ್ ಮಾಡುವಂಥದ್ದು ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ 90% ಅವರು ಇಂಥ ಸಂದರ್ಭದಲ್ಲಿ ಇದನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಈಗ ಕೇಂದ್ರದಿಂದ ನಾವು ಅಲ್ಲಿ ಇದು ಮಾಡಿದ್ದೀವಿ, ಯಾವುದು ನಿಮ್ಮ ಕೋಸ್ಟಲ್ ಗಾರ್ಡ್ ಇದು ಮಾಡಿದ್ದೀವಿ, ಹಾಂ, ಅದೊಂದು ಆದ ಕಾರಣ ಈಗ ಸ್ವಲ್ಪ ಮಟ್ಟಿಗೆ ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಕೂಡ ತನ್ನ ಆ್ಯಕ್ಟಿವಿಟೀಸನ್ನು ಮಾಡೋದರಿಂದ ಇದೆಲ್ಲ ನಿಲ್ಲುವಂಥ ಕೆಲಸ.
ವ್ಯವಸ್ಥೆ ಆಗಿದೆ.
ನಾನು ಹೇಳುವಂಥದ್ದು ಇಷ್ಟೇ, ಯಾರು ತಪ್ಪು ಮಾಡಿದರೆ ಅವರಿಗೆ ರಕ್ಷಣೆ ಕೊಡಬಾರ್ದು, ಅವ ಯಾರೇ ಇರ್ಬೋದು, ಅವನ ವಿರುದ್ಧ ಕಾರ್ಯಾಚರಣೆ ಮಾಡಬೇಕು. ಅದನ್ನು ಬಿಟ್ಟು ಇವ ನಮ್ಮವ, ಇವ BJP ಆದ ಕಾರಣ ಇವನಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳುವಂಥ ವಾತಾವರಣ ನಾವು ಮಾಡಬಾರ್ದು, ನಮ್ಮ ಎದುರಿನವರು ಮಾಡಬಾರ್ದು. ಅದು ನಮಗೆ ದೊಡ್ಡ ತೊಂದರೆ.
ಆದರೆ ಕಾರ್ಯಕರ್ತರಿಗೆ ಜೈಲಿಗೆ ಹೋದಂಥ ಸಂದರ್ಭವೋ, ಅವರ ಮನೆಯಲ್ಲಿ ಒಬ್ಬರು ಕೊಲೆಯಾದಂಥ ಸಂದರ್ಭವೋ, ಆಗ ಹೋಗಿ ಒಂದು ಸಂತಾಪ ಸೂಚಿಸಿ ಒಂದು ಚೂರು ದುಡ್ಡು ಕೊಟ್ಟು ಬಿಟ್ಟರೆ BJPಯವರು ಅವರ ಇಡೀಯದಾದಂಥ ಒಂದು ರಕ್ಷಣೆಗೆ ನಿಲ್ಲುವುದಿಲ್ಲ ಅಂತ ಇತ್ತೀಚೆಗೆ ಬಹಳ
ಇದು ಸರಿಯಲ್ಲ, ಇದು ನಾನು ಒಪ್ಕೊಳ್ಳೋದೇ ಇಲ್ಲ. ಯಾಕೆಂತ ಹೇಳಿದ್ರೆ ಸರ್, ನಾನೇ ಮುಖ್ಯಮಂತ್ರಿ ಆಗಿದ್ದಾಗ ಯಾರ ಮೇಲೆಲ್ಲ ಅನವಶ್ಯಕವಾದಂಥ ಕೇಸುಗಳೆಲ್ಲ, ಶಾಂತಿಭಂಗದ ಕೇಸು, ಮತ್ತೊಂದು ಕೇಸು, ಇಂಥದ್ದು ಅದನ್ನೆಲ್ಲ ನಾವು ತೆಗೆಸುವಂಥ ತೆಗೆಸಿದ್ದೀವಿ. ಆದರೆ ಒಬ್ಬ ವ್ಯಕ್ತಿ ತಪ್ಪು ಮಾಡಿದವನಿಗೆ ಒಂದು ಬಾರಿ ನಾವೇನಾದ್ರು ಮಾಡ್ಬೋದು, ದಿನನಿತ್ಯವನ್ನ ಹಿಂದೆ ಇರೋಕ್ಕಾಗಲ್ಲ.
ಮಾಡ್ಲಿಕ್ಕಾಗುದು
ಆ ದಿನನಿತ್ಯವನ್ನ ಹಿಂದೆ ಇದ್ರೆ ಅದು ಅವನಿಗೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಪ್ರೋತ್ಸಾಹಗಳನ್ನು ಕೊಡುವಂಥದ್ರಲ್ಲಿ ನಾವು ಆಗಬಾರ್ದು. ನಿಜ, ನಮ್ಮ ಸಂಘಟನೆಗಳಿದ್ದಾವೆ, ಹಿಂದೂ ಸಂಘಟನೆ ಅಂತಿದ್ದೇವೆ. ಮೊನ್ನೆ ನಮ್ಮ ಮೋಹನ್ ಭಾಗವತರು ಭಾರಿ ಚೆನ್ನಾಗಿ ಹೇಳಿದ್ದಾರೆ, ಈ ದೇಶದಲ್ಲಿರುವವರೆಲ್ಲ ಹಿಂದೂಗಳೇ, ಹಿಂದೂ ದೇಶದಲ್ಲಿ ಎಲ್ಲರೂ ಸೇರಿಕೊಳ್ಳೋರಿಗೆ ಕೂಡ RSS ಅಲ್ಲಿ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಯಾರಿಗೂ ಎಲ್ರಿಗೂ ಸ್ವಾಗತ ಇದೆ. ಅವ ಈ ದೇಶದಲ್ಲಿರಬೇಕು ಮತ್ತು ಹಿಂದೂ ರಾಷ್ಟ್ರದ ಪರಿಕಲ್ಪನೆಯಲ್ಲಿ ನಮ್ಮ ಸಂಸ್ಕೃತಿ ಸಂಸ್ಕಾರಗಳಿಗೆ ಕೂಡಿದವಾಗಿರಬೇಕು ಅಂತ ಹೇಳಿ ಒಪ್ಪಿಕೊಳ್ಬೇಕು ಅಂತ.
ಒಪ್ಪಬೇಕು,
ಅದನ್ನು ಬಿಟ್ಟು ಅದಕ್ಕೆ ಕೌಂಟ್ರೇ ಮಾಡುವಂಥವರ ಜೊತೆ ನಾವು ರಾಜಿ ಆಗ್ಲಿಕ್ಕೆ
ಹಾ ಹೌದು, ಅದಾಗುದಿಲ್ಲ.
ಆದರೆ ಕಾರ್ಯಕರ್ತರಿಗೆ ಹೆಚ್ಚಿನ ಕಡೆಯಲ್ಲಿ ಉಂಟಲ್ಲ ಕಾರ್ಯಕರ್ತರಿಗೆ ಸರ್, ಯಾರೆಲ್ಲ ಇದರಲ್ಲೆಲ್ಲ ಹೀಗೆ ಆಗಿದೆ ಅವರಿಗೆಲ್ಲ ರಕ್ಷಣೆ ಬಂದಿದೆ. ನೀವು ನೋಡಿರ್ಬೋದು, ಬೆಳ್ಳಾರೆಯ ನಮ್ಮ ಯುವಕ ತೀರ್ಕೊಂಡು ಅವನಿಗೆ ಎಲ್ಲ ಅವರ ಕುಟುಂಬಕ್ಕೆ ಮನೆ ಕಟ್ಟಿಕೊಡುವಂಥದ್ದು, ಅವನ ಬಾಕಿದ್ದಕ್ಕೆ ಮತ್ತು ಕೇಂದ್ರದಕ್ಕೆ ಹೋಗಿ ಅವನನ್ನು NIA ಮುಖಾಂತರ ಅದನ್ನು ತನಿಖೆ ಮಾಡಿಸ್ಬೇಕು, ಇದನ್ನೆಲ್ಲವನ್ನು ಮಾಡ್ತೀವಿ. ಒಂದಷ್ಟು ಜನ ಸುಮ್ಮನೆಲ್ಲರ ಮಾಡಿದವರು ಕೂಡ ನಮಗೂ ಮಾಡಬೇಕು ಅಂತ ಹೇಳಿದರೆ ಅಂಥದ್ದಕ್ಕೆ ಮಾಡೋಕ್ಕಾಗಲ್ಲ.
ಕರ್ನಾಟಕದಲ್ಲಿ ಈ ರಾಜಕೀಯದ BJPಯ ಒಟ್ಟು ಪಕ್ಷದಲ್ಲಿ ಬೆಳೆಯಲಿಕ್ಕೆ ನಿಮಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಯಾರು ಹೆಚ್ಚು?
ನೋಡಿ, ನಾನು ಹೇಳಿದೆ, ನಮ್ಮ ಪ್ರಾರಂಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರೇ ಎಲ್ಲ ನಮಗೆ ರಾಜ್ಯದವರೆಗೆ ತಂದ ಮೇಲೆ, ರಾಜ್ಯಕ್ಕೆ ತಂದ ಮೇಲೆ ಯಡಿಯೂರಪ್ಪರು ನನಗೆ ತುಂಬ ಬೆಂಬಲ ಕೊಟ್ಟಿದ್ದಾರೆ. ನನ್ನನ್ನು ಅಧ್ಯಕ್ಷರಾಗಿ ಎಲ್ಲ ಮಾಡಿದ ಮೇಲೆ ಅವರಾಗ ಡೆಪ್ಟಿ CM ಆಗಿದ್ದಾಗ ಅಧ್ಯಕ್ಷನಿಗೆ ಏನೆಲ್ಲ ಸಹಕಾರ ಕೊಡಬೇಕು ಅದನ್ನೆಲ್ಲವನ್ನ ಕೊಟ್ಟಿದ್ದಾರೆ. ಮತ್ತು ಅವರ ಮಾರ್ಗದರ್ಶನದಲ್ಲಿ ನನ್ನ ಅಧ್ಯಕ್ಷನಾಗಿ ನಾನು ನನ್ನ ಕೆಲಸ ಕಾರ್ಯಗಳನ್ನು, ನಾನು ಮುಖ್ಯಮಂತ್ರಿ ಆಗಲಿಕ್ಕೆ ಅಂದಿನ ದಿನಗಳಲ್ಲಿ ಯಡಿಯೂರಪ್ಪರಲ್ಲಿ ಅದನ್ನು ನಾನು ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ಸಂಗತಿಗಳನ್ನು ನಾವು ಹೇಳಲೇಬೇಕು. ಅವರ ಮೇಲೆ ಕೋಪ ಇರ್ಬೋದು, ಅದು ಬೇರೆ ಪ್ರಶ್ನೆ. ಆ ಇಶ್ಯೂಗಳನ್ನು ಎಲ್ಲೆಲ್ಲಿ ಮಾತಾಡಬೇಕು ಅಲ್ಲಲ್ಲೇ ಮಾತಾಡ್ತೀವಿ ನಾವು. ಆದರೆ ನನ್ನ ರಾಜಕೀಯ ಬೆಳವಣಿಗೆಯಲ್ಲಿ ರಾಮ್ ಭಟ್ರು, VS ಆಚಾರ್ಯರು, ಕರಂಬಳ್ಳಿ ಸಂಜೀವ ಶೆಟ್ಟರು, ಯಡಿಯೂರಪ್ಪ ಅತ್ಯಂತ ಪ್ರಮುಖ ಪಾತ್ರಗಳನ್ನು ವಹಿಸಿದ ಕಾರಣವೇ ಯಾವುದೋ ಒಂದು ಕುಗ್ರಾಮದಿಂದ ಬಂದಂಥ ನನಗೆ ಇಷ್ಟೆತ್ತರಕ್ಕೆ ಏರಲಿಕ್ಕೆ ಸಾಧ್ಯ ಆಗಿದೆ.
ನೀವು ಈ ರಾಜಕೀಯದ ಒಟ್ಟು ವಾತಾವರಣ ಇವತ್ತು BJP ಸಾಮಾನ್ಯವಾಗಿ ಒಂದು ಮಾತು ಬರ್ತದೆ, ಇಡೀ ದೇಶದಲ್ಲಿ ಮೋದಿಯವರನ್ನು ಒಪ್ಕೊಳ್ತೇವೆ, ಆದರೆ ಕರ್ನಾಟಕದ BJP ಅತ್ಯಂತ ವರ್ಸ್ಟ್ ಆಗಿದೆ. ಅವರಿಗೆ ಈ ಕಾಂಗ್ರೆಸ್ಸನ್ನು ಸರಿಯಾಗಿ ಎದುರಿಸಲಿಕ್ಕೆ ಆಗ್ತಾ ಇಲ್ಲ, ಕಾಂಗ್ರೆಸ್ಸಿನೊಟ್ಟಿಗೆ ಶಾಮೀಲಾಗಿದ್ದಾರೆ, ವ್ಯಾವಹಾರಿಕವಾಗಿ ಅವರ ಕಿಸೆಯಲ್ಲಿ ಇವ್ರ ಕೈ, ಇವ್ರ ಕಿಸೆಯಲ್ಲಿ ಅವ್ರ ಕೈ ಇದೆ, ಯಾವುದೇ ಇಶ್ಯೂಗಳನ್ನು ಆದ್ಯಂತಿಕವಾಗಿ ಅದನ್ನು ಮುಟ್ಟಿಸುವುದಿಲ್ಲ, ಈ ಥರದ್ದೆಲ್ಲ ಒಂದು ವಿಕ್ಷಿಪ್ತವಾದಂಥ ಪರಿಸ್ಥಿತಿ ಇದೆ. ಇದನ್ನು ಇಟ್ಕೊಂಡು ನೋಡಿದಾಗ ನೀವು ಅಧ್ಯಕ್ಷತೆಯಿಂದ ಆ ಕಟ್ಟಿದ ಪಕ್ಷ ಇರ್ಬೋದು, ಅವತ್ತಿನ BJPಯಲ್ಲಿದ್ದಂಥ ಒಳಜಗಳ, ಇವೆಲ್ಲವನ್ನ ಗಮನಿಸಿದಾಗ ಇವತ್ತಿನ ಪರಿಸ್ಥಿತಿ ಏನನ್ನಿಸ್ತದೆ?
ನೀವು ಹೇಳಿದರಲ್ಲಿ ಸತ್ಯಾಂಶ ಇದೆ, ಸ್ವಲ್ಪ ಸತ್ಯಾಂಶ ಇದೆ. ಪೂರ್ತಿ ಒಪ್ಪಿಕೊಳ್ಳದಿದ್ದರೂ ಹಲವಾರು ವಿಭಾಗಗಳನ್ನು ನಾವು ಒಪ್ಕೊಳ್ಬೇಕು. ಆಂತರಿಕವಾದಂಥ ಭಿನ್ನಾಭಿಪ್ರಾಯಗಳು ಅದನ್ನು ಪೂರ್ತಿಯಾಗಿ ರಿಸಾಲ್ವ್ ಮಾಡಲಿಕ್ಕೆ ನಮ್ಮಿಂದ ಇನ್ನೂ ಆಗಲಿಲ್ಲ.
ಮತ್ತೆ ಎಲ್ಲವೂ ಬೀದಿಯಲ್ಲೇ ಬರ್ತಾ ಇದೆ, ಬೀದಿಯಲ್ಲೇ ಜಗಳ.
ಅದಕ್ಕೆ ಬರ್ತಾ ಇದ್ದೀನಿ. ಎರಡನೇದಾಗಿ, ಇದಕ್ಕಿಂತ ದೊಡ್ಡ ತಂಡಗಳು ಫೈಟ್ ಔಟ್ ಮಾಡ್ತಾ ಇದ್ರು, ನಾಲ್ಕು ಗೋಡೆಯ ಮಧ್ಯದಲ್ಲಿ ಫೈಟ್, ಪಾರ್ಟಿ ಆಫೀಸ್ನಲ್ಲಿ ಕೋರ್ ಕಮಿಟಿಯಲ್ಲಿ ಮಾತ್ರ ಫೈಟ್ ಔಟ್ ಆಗ್ತಾ ಇತ್ತು. ಅಲ್ಲಿಂದ ಹೊರಗೆ ಬಂದ ಮೇಲೆ ಅಲ್ಲಿಯ ತೀರ್ಮಾನವೇ ನನ್ನ ತೀರ್ಮಾನ ಅಂತ ಒಪ್ಪಿಕೊಳ್ಳುವಂಥ ಮಾನಸಿಕತೆ ಇದೆ. ಮೂರನೇದಾಗಿ, ಯಾರು ನಾಯಕತ್ವ ವಹಿಸಿಕೊಂಡಿದ್ದಾರ ಅವರು ಈಗೋ ಪ್ರಾಬ್ಲಮ್ಗಳನ್ನು ಬಿಟ್ಟು ಪಕ್ಷಕ್ಕೋಸ್ಕರ ಯಾರು ಸ್ವಲ್ಪ ವ್ಯತ್ಯಾಸ ಮಾಡ್ತಾರೋ ಅವರ ಕೈಕಾಲು ಹಿಡಿದು ಸಮಾಧಾನ ಮಾಡುವಂಥ ಸಂದರ್ಭಗಳನ್ನು ಈಗ ಆಗಿಲ್ಲ. ಈಗ ನಾನು ನಾಯಕನಾಗಬೇಕಾದ್ರೆ ಈ ಮೀಡಿಯಾದಲ್ಲೇ ಮಾತಾಡಬೇಕು, ಮೀಡಿಯಾ ಮಾತಾಡಿದ್ರೆ ನನ್ನ ನಾಯಕ ಅಂತ ಹೇಳುವಂಥದ್ದು ಎಲ್ರಿಗೂ
ಕರೆಕ್ಟ್. ಮತ್ತು ಆ ಮೂಲಕವೇ
ಆ ಮೂಲಕವೇ ಅವನು ನಾಯಕತ್ವವನ್ನು ಬೆಳೆಸಿಕೊಂಡು ಹೋಗ್ತಾ ಇರುವಂಥದ್ದು, ಸ್ಥಾನಮಾನಗಳನ್ನು ಪಡ್ಕೊಂಡು ಹೋಗ್ತಾ ಇರುವಂಥದ್ದು. ಎರಡನೇದಾಗಿ, ಒಂದು ರೀತಿಯಲ್ಲಿ ಈ ಬಲಿಷ್ಠತೆ ಅಂತ ಹೇಳುವಂಥದ್ದು ನಿಮ್ಮ ಪ್ರಾಮಾಣಿಕತನೆ, ನಿಮ್ಮ ಕರ್ತವ್ಯ ನಿಷ್ಠೆ, ನಿಮ್ಮ ಪಕ್ಷ ನಿಷ್ಠೆಯ ಮೇಲೆ ಇವತ್ತು ಡಿಪೆಂಡ್ ಆಗಿಲ್ಲ.
ದುಡ್ಡಿನ ಮೇಲೆ ನಿಂತಿದೆ.
ಇವತ್ತು ದುಡ್ಡಿನ ಮೇಲೆ ನಿಂತಿದೆ ಮತ್ತು ಚಮಚಾಗಿರಿಯ ಮೇಲೆ ನಿಂತಿದೆ, ಲೀಡರ್ಗೆ ಜೈ ಅಂತ ಹೇಳುವುದರ ಮೇಲೆ ನಿಂತಿದೆ. ಇದು ವಿಪರ್ಯಾಸ. ಎ ಪಾರ್ಟಿ ವಿತ್ ಡಿಫರೆನ್ಸ್ ಇದ್ದದ್ದು ಎ ಪಾರ್ಟಿ ವಿತ್ ಡಿಫರೆನ್ಸಸ್ ಆಗಿರುವಂಥದ್ದು ನೀವು ಹೇಳಿದ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ನಮಗೆ ವ್ಯತ್ಯಾಸಗಳನ್ನು ತಂದಿದೆ. ಆದರೆ ಸರಿ ಮಾಡಲಿಕ್ಕಾಗತ್ತಲ್ಲ. ಪ್ರಾರಂಭಿಕ ಹಂತದಲ್ಲಿ ಏನೆಲ್ಲ ಮಾಡಬೇಕಿತ್ತು. ಈಗ ನೋಡಿದಿರಿ, ಶಿವರಾಮ ಹೆಬ್ಬಾರ್ ಇರ್ಬೋದು, ನಮ್ಮ ಸೋಮಶೇಖರ್ ಇರ್ಬೋದು, ಇವರನ್ನ ಸ್ವಲ್ಪ ಹೊರಗೆ ಹಾಕಿ. ಈಗ ನೀವು BJP ಒಳಜಗಳ ಯತ್ನಾಳ್, ಈಗ ನೀವು BJPಯ ಒಳಜಗಳ ಮೀಡಿಯಾದಲ್ಲಿ ಹೊರಗಡೆ ಎಲ್ಲ ಕಡಿಮೆ ಆಗಿದೆ ನೋಡಿ, ನಾವು ಸ್ಟ್ರಿಕ್ಟ್ ವಾರ್ನಿಂಗ್ ಕೊಟ್ಟಿದ್ದೇವೆ, ಯಾರು ಮಾಧ್ಯಮಕ್ಕೆ ಹೋಗ್ತಾರ ಅವರಿಗೆ ಯತ್ನಾಳ್ನ ಜಾಗ ತೋರಿಸ್ತೀವಿ ಅಂತ.
ಯತ್ನಾಳು, ಸ್ವಲ್ಪ ಕಡಿಮೆ ಆಗಿದೆ.
ಶಿಸ್ತಿಲ್ಲದ ಪಾರ್ಟಿ ಅಲ್ಲ, ಒಂದು disciplined party, cadre based party ಅಂತ ಹೇಳಿದ್ದು. ಅದರಿಂದ ವಿಮುಖ ಆಗ್ತಾ ಇರುವಂಥದ್ದು ವಾತಾವರಣ ಹಾಗೆ ಆಗಿದೆ. ನಾವೀಗ ಎಲ್ಲವನ್ನ ನಾವು ಇದೇ ದಾರಿಯಲ್ಲಿ ಹೋಗಬೇಕು ಅಂತ ಹೇಳಕ್ಕಾಗಲ್ಲ. ಚುನಾವಣೆಯಲ್ಲಿ ಜನ ದುಡ್ಡು ಕೊಟ್ಟರೆ ಓಟ್ ಹಾಕುವವರು ಇವತ್ತೊಂದು 10% ಇದ್ದಾರೆ. ಅದೇ ಗೆಲುವಿಗೆ ಸೋಲುವಿಗೆ ಕಾರಣ ಆಗುತ್ತೆ. ಆದ ಕಾರಣ ಅದನ್ನೇ ಮಾಡುವಂಥವರನ್ನು ಹಿಡ್ಕೊಳ್ಳುವಂಥ ಪ್ರಯತ್ನಗಳು ಆಗ್ತಾ ಇದ್ದಾವೆ. ಕೇವಲ ರಾಜಕಾರಣಿ ಅಥವಾ ಒಂದು ರಾಜಕೀಯ ಪಕ್ಷ, ಶಿಸ್ತುಬದ್ಧ ರಾಜಕೀಯ ಪಕ್ಷ ಮಾತ್ರ ಅಂತಲ್ಲ, ಪರಿವರ್ತನೆ ಜಗತ್ತಿನ ನಿಯಮ. ಆ ಪರಿವರ್ತನೆಗೆ ಅನುಗುಣವಾಗಿ ಹೋಗದವ ಕಳೆದು ಹೋಗ್ತಾನೆ ಅಂತ ಹೇಳುವಂಥದ್ದು ಅಷ್ಟೇ ಸತ್ಯ. ಆದ ಕಾರಣ ಹಲವಾರು ಸಂದರ್ಭದಲ್ಲಿ ಈ ರೀತಿಯ ಪರಿವರ್ತನೆಗಳು ಅದಕ್ಕೆ ಒಗ್ಗಿಕೊಂಡು ಹೋಗುವಂಥ ಆ ಒಂದು ದಿಸೆಯಲ್ಲಿ ರಾಜಕಾರಣಕ್ಕೂ ಕೂಡ ಹಿಂದೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದಿಟ್ಟು ಕೇವಲ ಅಧಿಕಾರ ಅಲ್ಲ,
ಸೇವೆಯೂ ಇತ್ತು,
ಸೇವೆ ಮತ್ತು ನಮ್ಮ ಡಿಸಿಪ್ಲಿನ್, ಶಿಸ್ತು.
ಶಿಸ್ತು.
ಇವತ್ತು ರಾಜಕಾರಣವನ್ನು ನೀವು ಅಳತೆ ಮಾಡದೆ ವಾಜಪೇಯಿ ಏನು ಅಧಿಕಾರದಲ್ಲಿ ಇರಲಿಲ್ಲ, ಆದರೆ ವಾಜಪೇಯಿ ಅವರಿಗೆ ಯಾರೆಲ್ಲ ಗೌರವ ಕೊಡ್ತಿದ್ರು?
ಹೌದಪ್ಪ,
ವಾಜಪೇಯಿ ಅವರು ಹೆಂಗೆ ಆಗ್ತಾ ಇದ್ರು? 23 ಪಾರ್ಟಿಯನ್ನು, ಇವತ್ತು ನಮ್ಮ ಪಾರ್ಟಿಯನ್ನೇ ಸರಿ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ, 23 ಪಾರ್ಟಿಯನ್ನು ಇಟ್ಕೊಂಡು ದೇಶದ ಆಡಳಿತ ಮಾಡಿದ್ದಾರೆ ಅವರು.
ಅದು the best ಆಡಳಿತ.
ಒಂದು ಓಟ್ನಲ್ಲಿ ಸೋಲ್ತೇನೆ ಅಂತ ಗೊತ್ತಿದ್ದಾಗ ಆ ಓಟ್ ಖರೀದಿಗೆ ಹೋಗ್ಲಿಲ್ಲ ಅವರು. ಒಂದು ನಾನು ರಾಜೀನಾಮೆ ಕೊಡ್ತೇನೆ ಹೋಗಿ ಮತ್ತೆ ಜನರ ಮುಂದೆ ಹೋಗ್ತೇನೆ ಅಂತ ಹೇಳುವಂಥ ಧೈರ್ಯದಿಂದ ಹೇಳಿದ್ದಾರೆ.
ಅದನ್ನೆಲ್ಲ ಈಗ ಕಂಪೇರ್ ಮಾಡೋದು ಸ್ವಲ್ಪ ಕಷ್ಟ.
ಕಷ್ಟ. ನಿಮ್ಮ ಕಾಲದಲ್ಲಿ ಈಗ ನೀವು ಯಡಿಯೂರಪ್ಪನವರನ್ನ ಒಂದು ಗುರು ಸಮಾನದಲ್ಲೇ ನೋಡಿಯೂ ಕೂಡ ಯಡಿಯೂರಪ್ಪನವರ ಬಗ್ಗೆ ನಿಮ್ಮ ಆಕ್ಷೇಪಕಾರಿಯಾದಂಥ ಇದನ್ನು ನಾವು ಗಮನಿಸಿದ್ದೇವೆ. ನಿಮಗೆ ಯಡಿಯೂರಪ್ಪನವರ ಬಗ್ಗೆ ಆಕ್ಷೇಪ ಏನಿದೆ?
ಸರ್, ನಾನು ಒಂದು ಎರಡು ಮೂರು ಸಂಗತಿಗಳ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದೇನೆ. ಒಂದು, ಯಡಿಯೂರಪ್ಪರು ನಮ್ಮದು ಕೇಡರ್ ಬೇಸ್ಡ್ ಪಾರ್ಟಿ ಅಂತ ಹೇಳಿದ ಮೇಲೆ ಲೀಡರ್ ಬೇಸ್ಡ್ ಪಾರ್ಟಿಯಾಗಿ ಪರಿವರ್ತನೆ ಆಗ್ತಾ ಇರುವಂಥದ್ದಕ್ಕೆ ನನ್ನ ಸಹಮತ ಇಲ್ಲ. ಪರಿವಾರವಾದ ನಹಿ ಚಲೆಂಗಿ ಅಂತ ಹೇಳುವಂಥ ಆಗಿತ್ತು ನಮ್ಮದು.
ಪಾರ್ಟಿ ಆಗಿತ್ತು ನಿಮ್ಮದು.
ಅದನ್ನು ಬಿಟ್ಟು ಬೇರೆಲ್ಲ ಆಗ್ತಾ ಇರುವಂಥದ್ದಲ್ಲಿ ಸ್ವಲ್ಪ ಮಟ್ಟಿನ ಇದಾಗಬೇಕು ಅಂತ ಹೇಳೋದು ಎರಡನೇದು. ಮೂರನೇದು, ಅವರ ಒಂದು ಕಾಲಘಟ್ಟದಲ್ಲಿ ಯಾರ್ಯಾರನ್ನ ಅವರು ಬೇರೆ ಬೇರೆ ಸ್ಥಾನದಲ್ಲಿ ಕೂರಿಸಿದಾರ ಅವರೆಲ್ಲ ಅವರ ಆಶಯಕ್ಕೆ ಸರಿಯಾಗಿ ನಡೆಯುವುದಲ್ಲ, ಜನರ ಆಶಯಕ್ಕೆ ಸರಿಯಾಗಿ ನಡಿಬೇಕು ಅಂತ ಹೇಳುವಂಥ ಆ ಕಲ್ಪನೆಗೆ ಭಾರಿ ಒತ್ತು ಬರದಿರುವಂಥದ್ದು ಅದೆಲ್ಲ ಆಕ್ಷೇಪ. ಆದರೆ ಎಷ್ಟೋ ಸಂದರ್ಭದಲ್ಲಿ ಕೋರ್ ಕಮಿಟಿಯಲ್ಲಿ ನಾವು ಭಾರಿ ಕಠೋರವಾಗಿ ಮಾತಾಡ್ತೇವೆ, ಆದರೆ ಹೊರಗೆ ಯಡಿಯೂರಪ್ಪನ ನಾಯಕ, ನಮ್ಮ ಪಕ್ಷದ ನಾಯಕ, ಆದ ಕಾರಣ ಅದನ್ನು ಹೊರಗೆಲ್ಲ ಚರ್ಚೆ ಮಾಡಲಿಕ್ಕೆ ಆಗುದಿಲ್ಲ. ಹೊರಗೆ ನಾವೆಲ್ಲ ಒಂದಾಗಿ ಒಟ್ಟಾಗಿ ಇದ್ದು ನಮ್ಮ ಎದುರು ಅದನ್ನು, ಇಲ್ಲದಿದ್ದರೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ನಂತರ ನಮ್ಮ ಅನೇಕ ನಾಯಕರ ರೀತಿಯಲ್ಲಿ ಆಗ್ತಾರೆ ನಮ್ಮವರೇ.
ಕರೆಕ್ಟ್. ಯಡಿಯೂರಪ್ಪನವರ ಪ್ಲಸ್ಸು ಮೈನಸ್ಸು ಅಂತ ಬಂದಾಗ ಏನು ಹೇಳ್ತಾರೆ?
ಸರ್, ಒಬ್ಬ ಸಮರ್ಥ ನಾಯಕ, ಒಬ್ಬ ಛಲ ಹಠವಾದಿ, ನಂಬಿದವರನ್ನು ಯಾವತ್ತೂ ಕೈ ಬಿಡಲಿಲ್ಲ. ಮತ್ತು ಪಕ್ಷ ಅಂತ ಹೇಳಿದಾಗ ಪಕ್ಷಕ್ಕಾಗಿ ಎಲ್ಲವನ್ನೂ ಕೊಟ್ಟಿದ್ದಾರೆ ಅವರು. ನಾನು ಅಧ್ಯಕ್ಷನಾಗಿ 4.5 ವರ್ಷ ನೋಡಿದ್ದೀನಿ. 4.5 ವರ್ಷದಲ್ಲಿ ಕೂಡ ಪಕ್ಷದ ವಿಚಾರಗಳು ಮತ್ತೊಂದು ಬಂದಾಗ ಹಲವಾರು ಸಂದರ್ಭದಲ್ಲಿ ಅತ್ಯಂತ ಕಠೋರವಾದಂತಹ ಹೆಜ್ಜೆಗಳನ್ನು ಕೂಡ ಇಟ್ಟಿದ್ದಾರೆ. ಅದಕ್ಕೆ ನಾ ಯಡಿಯೂರಪ್ಪರ ನಾಯಕತ್ವಕ್ಕೆ, ಯಡಿಯೂರಪ್ಪರ ಕಮಿಟ್ಮೆಂಟಿಗೆ ಎರಡು ಮಾತುಗಳೇ ಇಲ್ಲ. ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಇರಬಹುದು, ಅವರ ವೈಯಕ್ತಿಕ ಸ್ವಾರ್ಥಗಳು ಮತ್ತೊಂದು ಇರಬಹುದು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಒಂದು ಪಕ್ಷ ಆ ಬೆಳವಣಿಗೆ ಆಗ್ಬೇಕಾದ್ರೆ ಅಷ್ಟೆ.
ಅವರ ಎದುರಿಸಿಟ್ಟು ಎಷ್ಟರ ಮಟ್ಟಿಗೆ?
ಸರ್, ತುಂಬ ಸರ್ತಿ ನಾನು ಅವರ ಎದುರು ಸಿಟ್ಟಿಗೆ ಭಾರಿ ದೊಡ್ಡ ರೀತಿಯಲ್ಲಿ ನಾನು ಬಲಿಯಾಗಿದ್ದೀನಿ. ನಾನು ಅಧ್ಯಕ್ಷನಾಗಿದ್ದೆ, JDS ನಮ್ಮದು ಸರ್ಕಾರ ಬಂತು. ಒಂದು ದಿವಸ ವಿಧಾನ ಪರಿಷತ್ನಲ್ಲಿ ಜನಾರ್ದನ್ ರೆಡ್ಡಿ ಕುಮಾರಸ್ವಾಮಿ ಮೇಲೆ ಒಂದು 150 ಕೋಟಿಯ ಒಂದು ಆರೋಪ ಮಾಡಿದರು. ಅದು ಭಾರಿ ದೊಡ್ಡ ಗಂಭೀರವಾದಂಥ ಇಶ್ಯೂ ಆಗಿ ಪರಿಣಮಿಸಿತು. ನಾನು ರಾಜನಾಥ್ ಸಿಂಗ್ಗೆ ಫೋನ್, ಯಡಿಯೂರಪ್ಪರಿಗೆ ಫೋನ್ ಮಾಡಿದೆ, ಸುಮ್ಮನೆ ಸದಾನಂದ ಗೌಡ ಅಂತ. ಅದು ಹೆಂಗಾಗುತ್ತೆ ಸರ್, ಮಾಧ್ಯಮದಲ್ಲಿ ಇಷ್ಟು ದೊಡ್ಡ ರೀತಿಯಲ್ಲಿ ಬರ್ತದೆ, ನಾವು ಸಮ್ಮಿಶ್ರ ಅಂತ ಹೇಳಿದ ಮೇಲೆ ನಾವು ಹೊಂದಾಣಿಕೆ ಇರಬೇಕು.
ಹೊಂದಾಣಿಕೆ ಇರಬೇಕು.
ಈಗ ಈ ರೀತಿ ಮಾತಾಡಿದರೆ ಅದು ಆದರೂ ಕೂಡ ನಮ್ಮ ಒಂದು ಕಮಿಟಿ ಇದೆ, ಎರಡು ಪಕ್ಷವು ಸೇರಿ ಅಲ್ಲಿ ನಾವು ಮಾತಾಡಬೇಕು ಹೊರತು ಇದನ್ನು ಮಾತಾಡಿದ ಸರಿ, ಜನಾರ್ದನ್ ರೆಡ್ಡಿ ಸರಿ ಇಲ್ಲ ಅಂತ ಹೇಳಿದೆ. ಅವ್ರು ಕೇಳಲಿಲ್ಲ. ಜನ ಮಾಧ್ಯಮದವರೆಲ್ಲ ಕೇಳಲಿಕ್ಕೆ ಪ್ರಾರಂಭ ಮಾಡಿದರು. ನಾನು ರಾಜನಾಥ್ ಸಿಂಗ್ ಅಧ್ಯಕ್ಷ ಆಗಿದ್ದರು, ಅವರಿಗೆ ಫೋನ್ ಮಾಡಿ ಹೇಳಿದೆ, ಸರಿ ಏನು ಮಾಡ್ಬೇಕು ಈಗ ಅಂತ.
ನೀನು ಅವರಿಗೆ ನೋಟಿಸ್ ಕೊಟ್ಟು, ಯಾರಿಗೆ ಜನಾರ್ದನ್ ರೆಡ್ಡಿ ನೋಟಿಸ್ ಕೊಟ್ಟು ನನ್ನ ಒಪ್ಪಿಗೆ ಇದೆ ಅಂತ ಹೇಳಿ ಸಸ್ಪೆನ್ಷನ್ ಮಾಡು ಅಂತ ಹೇಳಿ. ನಾನು ಮಡಿಕೇರಿಯಲ್ಲಿದ್ದೆ, ಅಲ್ಲೇ ಮೀಡಿಯಾದಲ್ಲಿ ಹೇಳಿದೆ, ಜನಾರ್ದನ್ ರೆಡ್ಡಿ ಅವರು ನಮ್ಮ ಕೇಂದ್ರದ ನಾಯಕರ ಆದೇಶದ ಮೇರೆಗೆ kept him under suspension. ಆಗ ಅಷ್ಟೇ ಸಮ್ಮಿಶ್ರ ಸರ್ಕಾರ ಆಗಿರೋದು, ಯಡಿಯೂರಪ್ಪರು ಉಪಮುಖ್ಯಮಂತ್ರಿ ಆಗಿರೋದು, ಮುಂದೆ ಮುಖ್ಯಮಂತ್ರಿ ಆಗ್ಲಿಕ್ಕಿರೋರು. ವಿಶೇಷವಾದಂಥ ಕೋಪ ಬಂದವರಿಗೆ ನಾನು ಇಲ್ಲಿ ಬಂದಾಗ ನನಗೆ ಹೊಡೆಯದ್ದೊಂದು ಪುಣ್ಯ, ಬಾಕಿದ್ದೆಲ್ಲ ಮಾಡಿ ಯಾಕೆ ನಿನಗೆ ನಮ್ಮ ಸರ್ಕಾರ ಇರಬಾರ್ದು ಅಂತಿದೆ ಹೀಗೆ. ನಾನು ಹೇಳಿದೆ, ಇದು ಶಿಸ್ತು, ಇದನ್ನು ಜನ ನಮ್ಮನ್ನು ಒಪ್ಕೊಳ್ತಾರೆ, ಅದಕ್ಕೆ ನೀವು ಮತ್ತೆ ಕನ್ವಿನ್ಸ್ ಆದ್ರು ಅವ್ರು ಸ್ವಲ್ಪ ಹೊತ್ತಾದ್ರು. ಈ ರೀತಿ ಹಲವಾರು ಘಟನೆಗಳು, ಒಂದೆರಡಲ್ಲ ಹಲವಾರು ಘಟನೆ. ನಾನು ಯಡಿಯೂರಪ್ಪರಲ್ಲಿ ವಾರಕ್ಕೆ ಒಂದು ಸರಿ ಬೈಗಳು ತಿನ್ನೋದಂತ ದಿನ ಇಲ್ಲ. ಯಡಿಯೂರಪ್ಪರು ದಿನನಿತ್ಯ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಆಫೀಸ್ನಲ್ಲಿ ಮತ್ತೊಂದು ಅವರು ತುಂಬ ಸಿಕ್ಕಾಪಟ್ಟೆ ಅವರಿಗೆ ಪ್ರೆಷರು, ಟೆನ್ಷನು, ಎಲ್ಲ ಜನ ಇವರಲ್ಲಿಗೆ ಬರೋದು, ಫೈನಾನ್ಸ್ ಮಿನಿಸ್ಟ್ರು ಇದೆಲ್ಲ ಇತ್ತು, ಬಂದು ಬೈಯೋದು. ಅವರು ಬಂದು ಪಾರ್ಟಿ ಆಫೀಸಲ್ಲಿ ಬಂದು, ಸರ್ ನಾನು ರಾಜೀನಾಮೆ ಕೊಡ್ತೇನೆ, ನನಗೆ ಭಾರಿ ಕೆಟ್ಟದಾಗಿ ಬೈದು ಬಿಟ್ರೆ ಹಾಗೆ. ಅವರಲ್ಲಿ ಅಷ್ಟೇ ದೊಡ್ಡ ಗುಣ ಇತ್ತು. ನಾನೆಲ್ಲ ಲಿಸ್ಟ್ ಮಾಡಿಕೊಳ್ತಿದ್ದೆ, ಯಾರಿಗೆಲ್ಲ ನೀವು ಬೈದಿದ್ದೀರಿ ದೊಡ್ಡವರಿಗೆ ಅಂತ. ವಾರದಲ್ಲಿ 2 ದಿನ ತಿಂಡಿಗೆ ಹೋಗ್ತಿದ್ದೆ ಅವರಲ್ಲಿ. ಬೆಳಿಗ್ಗೆ ತಿಂಡಿಗೆ ಹೋಗಿ ಅಪ್ಪ ಅನ್ನೋ ಏನು ಸರ್ ಅವ್ರಿಗೆ ಹಿಂಗೆ ಹಿಂಗೆ ಬೈಯೋದು ಅಂತ. ಇಮಿಡಿಯೇಟ್ ಅವರ PA ಕರೆದು ಫೋನ್ ಕೊಡ ಅವನಿಗೆ ಅಂತೇಳಿ, ಫೋನ್ ಏನಯ್ಯ ಭಾರಿ ಕೋಪ ಅಂತ ನನ್ನ ಮೇಲೆ, ಅವನಿಗೆ ನಾಳೆ ಬರ್ಬೇಕು ನೀನು, ನನ್ನ ಟೆನ್ಷನ್ ಎಲ್ಲ ನೋಡಿದ್ಯಲ್ಲ. ಅವನಿಗೆ ಖುಷಿಯೇ ಖುಷಿ. ಇಂಥ ನೂರಾರು ಕಾರ್ಯಕರ್ತರನ್ನು ಅವರು ಆ ಹಿಂದಿಗಿಂತ ಡಬಲ್ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಈ ರೀತಿ ಒಂದು ಕಮಿಟ್ಮೆಂಟ್ ಮತ್ತು ಯಾವುದೋ ಸಂದರ್ಭದಲ್ಲಿ ಏನು ಮುಂಗೋಪಿ, ಅದರಿಂದಾಗಿ ಅವರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆದರೂ ಕೂಡ ಪಾರ್ಟಿ ಅದರಿಂದಾಗಿ ಬೆನಿಫಿಟ್ ಆಗಿದೆ.
ಅವರು ಸಿಡಿದೋದ ಬಗ್ಗೆ ಏನು ಹೇಳ್ತೀರಿ ನೀವು? ಅವರ ಪಕ್ಷದಿಂದ ಹೊರಗೆ ಹೋಗಿ KJP ಕಟ್ಟಿದ್ರಲ್ಲ, ಅದ್ರ ಬಗ್ಗೆ ನೀವು?
ಸರ್ ಅದು ಸರಿಯಲ್ಲ. ಆಗ ನಾವು ಯಡಿಯೂರಪ್ಪರಿಗೆ ಬೈದಷ್ಟು ಬೇರೆ ಯಾರು ಬೈದಿರ್ಲಿಕ್ಕಿಲ್ಲ ಸಾರ್ವಜನಿಕ ವೇದಿಕೆಗಳಲ್ಲಿ.
ಹೌದು ಹೌದು
ನಾವು ಅಂತಲ್ಲ, ಎಲ್ಲರೂ ಬೈದಿದ್ದೀವಿ. ಮತ್ತೆ ನಾವು ಅನುಭವಿಸಿದ್ದೀವಿ ಅವರು ಹೋದ್ಮೇಲೆ. ಮತ್ತೆ ಅವರಿಗೂ ಗೊತ್ತಾಯ್ತು ನನ್ನ ಶಕ್ತಿ, BJPಯನ್ನು ಬಿಟ್ಟರೆ ನನ್ನ ಶಕ್ತಿ ಇಷ್ಟೇ ಅಂತ ಅವರಿಗೂ ಗೊತ್ತಾಯ್ತು. 4 ಸೀಟು ಬಂತು.
ಹೌದು, BJP ಅವ್ರಿಗೂ ಅರ್ಥ ಆಯಿತು.
ನಮಗೂ ಅರ್ಥ ಆಯ್ತು, ಅವರನ್ನು ಬಿಟ್ಟರೆ ನಮ್ಮ ಕೆಲವು ಒಳ್ಳೊಳ್ಳೆ 40 ಸೀಟ್ ಬಂತು ನಮಗೆ, ಅವರಿಗೆ 4 ಸೀಟ್ ಬಂತು.
ಹೌದು, 26 ಸೀಟಲ್ಲಿ. ಹೌದು,
ಎಲ್ಲ ಇದಾಗಿದೆ. ನಾವು ಒಟ್ಟಿಗಿದ್ರೆ ಜನನೂ ಜನ ಯಾವಾಗ ಒಪ್ಪಿಕೊಳ್ತಾರೆ ನಿಮ್ಮನ್ನು ಅಂತ ಹೇಳಿದ್ರೆ, ನಿಮ್ಮ ಆಂತರಿಕ ಗೊಂದಲಗಳಿಲ್ಲದೆ ಇವರೆಲ್ಲ ಬಲಿಷ್ಠ ಆಗಿ ಒಂದಾಗಿದ್ದಾರೆ ಅಂತ ಹೇಳಿದ್ರೆ ಎಸ್ ನನ್ನ ಪಾರ್ಟಿ ಅಂತ ಒಪ್ಪಿಕೊಳ್ತಾರೆ. ಇಲ್ಲಾಂದ್ರೆ ಯಾವುದೋ ಒಂದು ಗುಂಪಿನ ಪಾರ್ಟಿ ಅಂತ ಗುರುತಿಸಿಕೊಳ್ತಾರೆ.
ಹೊರಗಡೆ ಹೋಗಿ ಒಳಗೆ ಬಂದ ಮೇಲಿನ ವಾತಾವರಣ ಹೇಗಿತ್ತು? ಯಾಕಂದ್ರೆ ಅವರು ಬೈದಿದ್ದಾರೆ, ನೀವು ಬೈದಿದ್ದೀರಿ,
ಸರ್ ಅವರಿಗೂ ಅರ್ಥ ಆಗಿತ್ತು, ಅವರಿಗೂ ಅರ್ಥ ಆಗಿತ್ತು. ಇದು ಸರ್, ರಾಜಕಾರಣದಲ್ಲಿ ಯಾರು ಶಾಶ್ವತ ಮಿತ್ರರು ಅಲ್ಲ, ಶತ್ರುಗಳು ಅಲ್ಲ.
ಶತ್ರುಗಳು ಅಲ್ಲ.
ಅದನ್ನು ಅವರು ಅರ್ಥ ಮಾಡಿಕೊಂಡಿದ್ದಾರೆ. ಅರ್ಥ ಮಾಡಿಕೊಂಡು ಬಂದರು. ಬಂದ ಮೇಲೆ ಮತ್ತೆ ಲೀಡರ್ಶಿಪ್ ಅವರು ಬಂದ ಮೇಲೆ ಅವರನ್ನು ಹಿಂದೆ ಯಾವ ಸ್ಥಾನದಲ್ಲಿತ್ತೋ ಅದೇ ಸ್ಥಾನದಲ್ಲಿ ನಾವೆಲ್ಲ ನೋಡಿದ್ದೀವಿ.
ಕರೆಕ್ಟ್.
ಬೈದದ್ದನ್ನೆಲ್ಲ ಇದು ಮಳೆಗಾಲದಲ್ಲಿ ಹರಿದು ಹೋದಂಥ ನೀರು ಅಂತ ಬಿಟ್ಟುಬಿಟ್ಟಿದ್ದೀವಿ. ಕೊಚ್ಚ ನೀರು ಈಗ ಶುದ್ಧ ನೀರು ಬಂದಿದೆ ಅಂತ ಹೇಳಿ ಅಂಥದ್ದನ್ನು ನಾವು ಮಾಡಿದ್ದೀವಿ. ಇವತ್ತು ಕೂಡ ಯಡಿಯೂರಪ್ಪರು ಆ ಸ್ಥಾನದಲ್ಲಿ ಉಳಿಲಿಕ್ಕೆ ಎಷ್ಟೋ ಜನ ಅವರನ್ನು ಬರುವುದು ಬೇಡ ಅಂತ ಹೇಳಿದವರು ಇದ್ದಾರೆ.
ಹೌದು, ಕರೆಕ್ಟ್.
ನಾವು ಬಿಟ್ಟೇ ಇಲ್ಲ. ನಾನೇ ಮೋದಿಯಲ್ಲಿ ಫಸ್ಟಿಗೆ ಹೋದ ಅವರನ್ನು ಕರ್ಕೊಂಡು ಬರೋಕ್ಕೆ. ಮೋದಿ ಹೇಳಿದರೆ ಆಗೋದಿಲ್ಲ, ಕರಪ್ಷನ್ ನಮ್ಮ ಮೈನ್ ಇಶ್ಯೂ, ಅವರ ಮೇಲೆ ಅದೆಲ್ಲ ಇದ್ದ ಕಾರಣ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಮತ್ತೆ ಕೊನೆಗೆ ಹೇಳಿದರೆ ಆಯಿತು, ಯಾರಾದರೂ ಅವರ ಪರವಾಗಿರುವ ಅನ್ನೊಬ್ಬರು ಬೊಮ್ಮಾಯಿಯನ್ನು ಕರ್ಕೊಂಡೋದೆ ನಾನು ಎರಡನೇ ಬಾರಿ. ಬೊಮ್ಮಾಯಿಯವ್ರನ್ನ ಕರ್ಕೊಂಡೋಗಿ ಮಾತಾಡಿದೆ ಮೋದಿಯವರಲ್ಲಿ, ಸ್ವಲ್ಪ ಸಮಾಧಾನ. ನಾನು ಹೇಳಿದೆ, ಯಡಿಯೂರಪ್ಪರು ಇಲ್ಲ ಇದ್ದರೆ ನಮಗೆ ಒಂದು 4-5 ಸೀಟ್ ಬರ್ಬೋದು, 5-6 ಸೀಟ್ ಬರ್ಬೋದು ನಮ್ಮದು. ಯಡಿಯೂರಪ್ಪ ಬಂದರೆ ಒಂದು 10, 15, 12 ಬರ್ಬೋದು, 19 ಅಂತಲೂ ಹೇಳಲಿಲ್ಲ, 18 ಅಂತಲೂ ಹೇಳಲಿಲ್ಲ. ಹೇಳಿದೆ ನಾನು. ಹಾಗಾದರೆ ಅಲ್ಲ, ಎರಡನೇ ಬಾರಿ ನಿಮ್ಮ ಪರವಾಗಿ ಇರುವಂಥವ್ರನ್ನೊಬ್ಬರನ್ನು ಸಂಘದ ಟಚ್ಚಿರುವನ್ನು ಅರವಿಂದ ಲಿಂಬಾವಳಿಯನ್ನು ಕರ್ಕೊಂಡು ಹೋದೆ. ಮೂರನೇ ಬಾರಿ ಯಡಿಯೂರಪ್ಪರ ಪರವಾಗಿರುವವರನ್ನು ಕರ್ಕೊಂಡು ಬಂದೆ, ಬೊಮ್ಮಾಯಿಯನ್ನು ಕರ್ಕೊಂಡು ಹೋದೆ. 3 ಜನರನ್ನು ಹೋದ ಆಮೇಲೆ ಕ್ರೆಡಿಟ್ ಎಲ್ಲ ಬೇರೆಯವರು ತಗೊಂಡ್ರು, ನಾವು ಕರ್ಕೊಂಡು ಬಂದಿದ್ದು, ನಾವು ಕರ್ಕೊಂಡು ಬಂದಿದ್ದು ಅಂತ. ಆ್ಯಕ್ಚುಲಿ ನಾನು ಫಸ್ಟು, ಆಮೇಲೆ ಅರವಿಂದ ಲಿಂಬಾವಳಿಯನ್ನು ಕರ್ಕೊಂಡು ಮೂರನೇ ಸರಿ ಇವರನ್ನು ಕರ್ಕೊಂಡು ಹೋಗಿ, ನಾನು ಇದನ್ನೆಲ್ಲ ಹೇಳಿಕೊಂಡು ಹೋಗಲಿಲ್ಲ. ನಾನೇ ಯಡಿಯೂರಪ್ಪರನ್ನು ಕರ್ಕೊಂಡು, ನನಗೇನಾಗಬೇಕು, ನನ್ನ ಪಾರ್ಟಿಗೆ ಒಳ್ಳೆದಾಗ್ತಾ ಇದೆ. ಒಂದು ಪಾರ್ಟಿ ನನಗೆ ಎಲ್ಲವನ್ನೂ ಕೊಟ್ಟಿದೆ, ಪಾರ್ಟಿ ಅಧ್ಯಕ್ಷ, ಮುಖ್ಯಮಂತ್ರಿ, ಮತ್ತೊಂದು ಮಾಡಿ. ಆದ ಕಾರಣ ಆ ಒಂದು ಕ್ರೆಡಿಬಿಲಿಟಿಯನ್ನು ಉಳಿಸ್ಕೊಳ್ಬೇಕು ಅಂತ ಹೇಳುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆ.